ಹೈವೇ ವಿಚಾರದಲ್ಲಿ ಕ್ರೆಡಿಟ್ ವಾರ್ ಶುರುವಾಗಿರ್ತಕ್ಕಂಥದ್ದು.
ಕ್ರೆಡಿಟ್ ವಾರ್ ಶುರು ಆಗಿದೆ.
ಪ್ರತಾಪ್ ಸಿಂಹ ಮತ್ತೆ ಸಿದ್ದರಾಮಯ್ಯನವರು ನೇರವಾಗಿ ಈಗ ವಾಗ್ಯುದ್ಧಕ್ಕೆ ಇಳಿದಿದ್ದಾರೆ.
ಸೋಮಾರಿ ಸಿದ್ಧ ಅಂತ ಕರೆದಿದ್ದಾರೆ.
ಸಿದ್ದರಾಮಯ್ಯನಿಗೂ ಪ್ರತಾಪ್ ಸಿಂಹಗೂ ಈಕ್ವಲ್ ಲೀಡರ್ ಸರ್.
ಅಷ್ಟೇ.
ಗೊತ್ತಿಲ್ಲ ಆ ವಿಚಾರದಲ್ಲಿ.
ಹಾಂ, ಹೇಳಿ ಸರ್ ನೀವೇ. ಸಿ, ಟೈಮ್ ಅಂಡ್ ಅಗೇನು ಒಂದು ನಾನೆಲ್ಲ ಹಂಗೆ ಮಾತಾಡೋದು ನಿಮ್ಗೆ ಗೊತ್ತಿದೆ. ಪ್ರತಾಪ್ ಸಿಂಹ MPನೇ ಆಗಿರಲಿಲ್ಲ. ಈ ರೋಡು ಸ್ಟೇಟ್ ಹೈವೇ ಆಗಿತ್ತು. ನ್ಯಾಷನಲ್ ಹೈವೇಗೆ ಡಿಕ್ಲೇರ್ ಮಾಡಿದ್ದೇ UPA ಸರ್ಕಾರ. ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ನಮ್ಮ ಆಸ್ಕರ್ ಫರ್ನಾಂಡಸ್ ಆಗಿದ್ದು, ನಾನು PWD minister ಆಗಿ. ಮತ್ತು ನಮ್ಮ ಸರ್ಕಾರ UPA change ಆಯಿತು, NDA ಸರ್ಕಾರ ಬಂತು, ಗಡ್ಕರಿ ಅವರು ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದರು, ನಾನು PWD minister continue ಆದರು. ನ್ಯಾಷನಲ್ ಹೈವೇಗೆ ಡಿಕ್ಲೇರ್ ಆದಮೇಲೆ ಸರ್ಕಾರದ ಕೆಲಸ ಅಲ್ವಾ ಡಿಕ್ಲೇರ್ ಆಗಿದ್ದು ಮಾಡೋದು? So in what way is connected?
ಅವ್ರು ಹೇಳಂದ್ರೆ 10 ಲೇನ್ ಹೈವೇನ ಮಾಡ್ಸಿದ್ದೆ ನಾನು, ಸೊ ಅಲ್ಲಿ ಸಾಧಕ ಬಾಧಕಗಳನ್ನ ನೋಡ್ಕೊಂಡಿದ್ದೆ ನಾನು, ಅದು ಜನಕ್ಕೆ ಗೊತ್ತು ಅಂತ ಹೇಳ್ತಾರೆ ಅಂತ.
congress ಸರ್ಕಾರ 8 ರೂಪಾಯಿನೂ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಏನು ಅವ್ರಿಗೆ ಇನ್ಚಾರ್ಜ್ ಕೊಟ್ಟಿದ್ರಾ?
ಮಹದೇವಪ್ಪ ಅವ್ರು ಏನು ಮಾಡಿಲ್ಲ ಅಂತಾರೆ ಸರ್.
ನ್ಯಾಷನಲ್ ಹೈವೇ ಅವರು ಇವ್ರಿಗೆ ಇನ್ಚಾರ್ಜ್ ತಗೊಳಪ್ಪ 10 ಲೈನ್ ಅಂತ ಕೊಟ್ಟಿದ್ರಾ? Has given any assignment ಏನಾದ್ರು ಕೊಟ್ಟಿದ್ರಾ? ನಿಂದಪ್ಪ ಜವಾಬ್ದಾರಿ, ಎಷ್ಟು ಲೈನ್ ಮಾಡಬೇಕು, ಹೆಂಗೆ ಮಾಡಬೇಕು, ಅವ್ರೇನೋ DPR ಮಾಡ್ಕೊಡು ಅಂತ ಕೇಳಿದ್ರ?
4 ಕಿಲೋಮೀಟರ್ ರಸ್ತೆ.
ಸುಮ್ಮನೆ ಬುರುಡೆ ಬಿಡೋಕೆ ಕೆಲಸ ಮಾಡಬಾರ್ದು. ಮಾಡಿದರೆ ಡೆಫಿನೆಟಾಗಿ ನಾನು ಡೆಫಿನೆಟಾಗಿ ಅಪ್ರಿಷಿಯೇಟ್ ಮಾಡ್ತೀನಿ.
ಅಲ್ಲ, ಅವ್ರು ಹೇಳಂತದ್ದು ಅಲ್ಲಿ ನೀರ್ ತುಂಬಿಕೊಂಡಾಗ್ಲಿ ಅಥವಾ ಅಲ್ಲಿ ಏನೇ ಸಮಸ್ಯೆ ಇದ್ರು ನನ್ನನ್ನು ಬೈತಿದ್ರು, ನಾನು ಹೋಗಲ್ಲಿ ಸರಿ ಮಾಡ್ತಿದ್ದೆ ಅಂತ.
ನೀವು ಇನ್ಸ್ಪೆಕ್ಷನ್ ಮಾಡಿದ್ರಲ್ಲ ಸರ್?
ಮಾತಾಡಿದಾರೆ ಅದು ತುಂಬ ಸರಿ.
ನೀವೆಲ್ಲ ಇದನ್ನು ಒಪ್ತೀರೇನಪ್ಪ?
ಆಯ್ತು.
ಸರ್, ನೀವು ಇನ್ಸ್ಪೆಕ್ಷನ್ ಮಾಡಿದ್ದೀರಾ?
ಒಂದು ಯೋಜನೆ ಯಾವ ರೀತಿ ತಯಾರಾಗಬೇಕು, ಒಂದು ಯೋಜನೆ ತಯಾರಾಗಬೇಕಾದ್ರೆ ಏನು ಬೇಕು?
ಅಲ್ಲ, ಅವರು ತುಂಬ ಸರಿ
ಅವರು ಇನ್ಸ್ಪೆಕ್ಷನ್ ಮಾಡಿದ್ರಲ್ಲ ಮಾಜಿ ಮಂತ್ರಿಯಾಗಿ.
ಸ್ಟೇಟ್ ಗೌರ್ಮೆಂಟು ಯೋಜನೆಗಳನ್ನು ಕರಡನ್ನು ತಯಾರು ಮಾಡಿಸಿ ಕೇಂದ್ರ ಸರ್ಕಾರಕ್ಕೆ ಕೊಡಬೇಕು. ಆ merely on a letter of an MP, central government will not give anything.
Sir, Mysuru.
ಯೋಜನೆ ಆಗ್ಬೇಕಾದ್ರೆ ಸರ್ಕಾರಕ್ಕೆ ಪ್ರಸ್ತಾಪ ಸಲ್ಲಿಸಬೇಕು. ಪ್ರಸ್ತಾಪ ಸಲ್ಲಿಸಿದ ಮೇಲೆ ಒಂದು DPR ಮಾಡಬೇಕು, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟು. ಅದರ ಮೇಲೆ ವಿವಿಧ ಹಂತಗಳಲ್ಲಿ ಮಂಜೂರಾತಿಯನ್ನು ಕೊಡಬೇಕು, ಇನ್ಸ್ಪೆಕ್ಷನ್ ಮಾಡಬೇಕು, ಲ್ಯಾಂಡ್ ಅಕ್ವಿಷನ್ ಆಗಬೇಕು, ಇವೆಲ್ಲ ಆಗಬೇಕು. ಇದಕ್ಕೆಲ್ಲ ಇವ್ರು ಇನ್ಚಾರ್ಜ್ ಕೊಟ್ಟಿದ್ರ? ಇವ್ರು MPನೇ ಆಗಲಿಲ್ವಲ್ಲ ನ್ಯಾಷನಲ್ ಹೈವೇಗೆ ಡಿಕ್ಲೇರ್ ಆದಾಗ. See, this type of talk will not give any mileage politically. ಅವ್ರು ಮಾಡಿದರೆ ಸಂತೋಷ, ಮಾಡೇ ಇಲ್ವಲ್ಲ. ಇವ್ರು ನೀರು ತುಂಬ್ಕೊಳ್ಳೋಕೆ ಇವ್ರು ಯಾಕೆ ನೋಡಕ್ಕೆ ಹೋಗ್ತಿದ್ರು?
ಸರ್, ನೀವು ಇನ್ಸ್ಪೆಕ್ಷನ್ ಮಾಡಿದ್ದೀರಾ?
ಎಲ್ಲ ಹೋಯ್ತಾರಪ್ಪ. ಫ್ಲಡ್ಸ್ ಬಂದರೆ ಏನಾರು ಅನಾಹುತ ಆದರೆ ನಾನು ಹೋಗ್ತೀನಿ, ಇಲ್ಲಿರೋರು ಬೇಕಾದಷ್ಟು ಜನ ಹೋಗಿ ನೋಡ್ತಾರೆ.
ಇನ್ಸ್ಪೆಕ್ಷನ್ ಮಾಡೋದು ಮಾಜಿ ಮಂತ್ರಿಯಾಗಿ.
ಹಂಗಂದ್ಬಿಟ್ರೆ ಫ್ಲಡ್ಗೆ ಹೋಗಿ ನೀರೊಳಗೆ ಧುಮುಕಿ ನಾನೇ ಕಣ್ರಿ ಆ ಮರಗಳನ್ನ ಜನಗಳನ್ನ ಹಿಡ್ಕೊಂಡ್ಬಂದು ಅಂದರೆ what is this
ನಾವೆಲ್ಲ ಹೋಗಿದ್ದಲ್ಲ.
ಹಾಂ, ಅದೇ ಹೇಳ್ಬೇಕು.
nonsense?